ಏನು ಹೇಳಬೇಕು ಅದರಲ್ಲೂ ಸೊಸೆ ಬೇಡಿದ್ದಾರೆ ಈ ನಿಮಗೆ ಎಲ್ಲರಿಗೂ ಗೊತ್ತಿದೆ ನಮ್ಮ ಕಲಾ ಒಂದು ಪ್ಯಾನಿಕ್ ಆಗಿದೆ ಎಲ್ಲ ಪ್ಯಾನಿಕ್ ಆಗಿದೆ ಕೊರೋನಾ ಬರುವಾಗ ಹೇಗಿತ್ತು ಹಾಗೆ ಒಂಥರ ಇನ್ನು ನಮಗೆ ಕಾರ್ಯಕ್ರಮ ಸಿಗೋದಿರುವ ಕಾರ್ಯಕ್ರಮ ಆಗ್ತದೆ ಮೇಲೆ ಎಂಥ ಅವಸ್ಥೆ ನಮಗೆ ಆಗ್ತಾ ಇಲ್ಲ ಇಂಥ ಪರಿಸ್ಥಿತಿ ಒಂಥರ ಭಾಳ ಬೇಸರ ಆಗಿದೆ ಜಿಲ್ಲಾಡಳಿತ ನಿರ್ಮಾಣಕ್ಕೆ ಒಂದು ಯಕ್ಷಗಾನ ನಿಲ್ಲಿಸುವಾಗ ಕಣ್ಣು ನೀರು ಬರುತ್ತೆ ಪೊಲೀಸರೊಂದು ರಕ್ಷಕರನ್ನು ನಿಲ್ಲಿಸಿ ಆದರೆ ವೇದಿಕೆಯ ಹಿಂದು ನಾಲ್ಕೈದು ಲಕ್ಷ ಪಾತ್ರಧಾರಿಗಳು ಅಲ್ಲಿ ನಿಂತು ಅವರ ಮುಖವನ್ನು ನೋಡಬೇಕು ಜಿಲ್ಲಾಧಿಕಾರಿಗಳು ಅವರ ಮುಖವನ್ನು ನೋಡಬೇಕು ಅವರ ಮುಖದಲ್ಲಿ ತವಕ ಒಂಥರ ಒಂದು ಛಾಯೆ ಇತ್ತು ಬಹಳ ಬೇಸರ ಆಯಿತು ನೋಡುವಾಗ ಇಂಥ ಪರಿಸ್ಥಿತಿಯು ನಮ್ಮ ತುರುನಾಡಿಗೆ ಬಂತಲ್ಲ ಅಂತ ಭಾಳ ಬೇಸರ ಆಯಿತು ಇದರ ಜೊತೆಗೆ ಎಷ್ಟೋ ಕುಟುಂಬಗಳು ಇವತ್ತು ಅದನ್ನು ಅದನ್ನೇ ನೆಚ್ಚಿಕೊಂಡು ನಮ್ಮ ಕುಟುಂಬಗಳು ಸಾಕಷ್ಟಿವೆ ಸಸ್ಯನ ಹೇಳಿದಾಗೆ ಕಲಾವಿದರು ಮಾತ್ರ ಅಲ್ಲ ಅದರ ಹಿಂದುಗಡೆ ಎಲ್ಲ ಲೈಟಿಂಗ್ ವ್ಯವಸ್ಥೆ ಆಗಲಿ ಜನರೇಟರ್ ವ್ಯವಸ್ಥೆ ಆಗಲಿ ಬೆಳಕಿನ ವ್ಯವಸ್ಥೆ ಆಗಲಿ ಎಲ್ಲ ಅದೊಂದು ನಮ್ಮ ಒಂದು ಸಂಕೋಲ ಇದ್ದಾಗೆ ಅವರಿಲ್ಲದೆ ನಾವಿಲ್ಲ ನಾವಿಲ್ಲದೆ ಅವರಿಲ್ಲ ಅಂಥ ಸ್ಥಿತಿಯಲ್ಲಿ ಯಕ್ಷಗಾನ ಹೋದ ಇನ್ನು ಜಾತ್ರೆಗಳು ಸಸ್ಯನ ಹೇಳಿದಾಗೆ ಬಹುಶಃ ನಮಗೆ ಭಾಳ ಒಂದು ಆತಂಕ ಕಾಡ್ತಾ ಇದೆ ಇಲ್ಲ ಕರಾವಳಿ ಅಂದರೆ ಒಂದು ಆಹಾರ ಇರಲಿಲ್ಲ ಎಷ್ಟೋ ವರ್ಷ ಆಯಿತು ನಾವು ಆರಾಮದಲ್ಲಿ ನಮ್ಮ ಸಾಂಸ್ಕೃತಿಕ ಏನಿದೆ ಏನೆಲ್ಲ ಇದೆ ಅದನ್ನು ನಾವು ಆರಾಮದಲ್ಲಿ ಪ್ರದರ್ಶನ ಮಾಡ್ತಾ ಇದ್ದು ಯಕ್ಷಗರಾಗಿ ನಾಟಕ ಆಗಿ ಇತರ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಲಿ ನಮಗೇನು ತೊಂದರೆ ಬರಲಿಲ್ಲ ನಮ್ಮವರು ಅಷ್ಟು ಪ್ರೀತಿಯಿಂದ ನಮ್ಮನ್ನು ಕರೀತಾರೆ ಕರೀತಿದ್ರು ಒಳ್ಳೆಯ ಕೆಲಸಕ್ಕೆ ನಮ್ಮನ್ನು ಐ ನೈಟ್ ಆಫ್ ಸಮಥಿಂಗ್ ಯಾವುದಾದ್ರೂ ಒಂದು ಒಳ್ಳೆಯ ಶಾಲೆಯ ದೇವಸ್ಥಾನ ಆಗಬೇಕಾದ್ರೆ ಯಕ್ಷಗಾನ ನಾಟಕವನ್ನು ಕೈಕೊಳ್ಬೇಕು ಇನ್ನು ಅದು ಸಹ ನಮಗೆ ಬಹಳ ಕಷ್ಟ ಅಂತಕ್ಕಂಥದ್ದು ಜಿಲ್ಲಾಡಳಿತ ಸರ್ಕಾರ ಇದನ್ನು ಗಮನಿಸಬೇಕು ಕಾನೂನು ರೀತಿಯಲ್ಲಿ ನೀವು ಹೇಳೋದು ಕರೆಕ್ಟ್ ಆದರೂ ಅದು ಮೊದಲೇ ಇತ್ತು ಸ್ವಲ್ಪ ಸಡಿಲ ಮನಸ್ಸು ಕಲಾವಿದರಿಗೆ ಬೇಕಾಗಿ ನಮ್ಮ ಕರಾವಳಿಯ ಒಂದು ಸಾಂಸ್ಕೃತಿಕ ಲೋಕವನ್ನೇ ಒಂದು ಅಂಗಡಿಯನ್ನೇ ಬಂದ್ ಮಾಡಿದೆ ದಯವಿಟ್ಟು ಮೊನ್ನೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ನಾನು ಮಾಡ್ತಾ ಇದ್ರು ನಾಲ್ಕೇ ಸೀನಾಗಿ ನಾಲ್ಕು ಸೀನಲ್ಲಿ ಪೊಲೀಸ್ ಬಗ್ಗೆ ಲೈಕ್ ಆಫೈ ಪರಿಸ್ಥಿತಿ ಬರ್ತಲ್ಲ ಅಂತ ಎಲ್ಲಾ ಕಲಾವಿದರಲ್ಲಿ ಅಲ್ಲಿ ಬಂದ ಅಂತ ಅದು ಪೊಲೀಸ್ ಬರ್ತೇನೆ ಅಂದ ಇಂಥ ಒಂದು ಸ್ಥಿತಿ ಬರ್ತದೆ ನಾವು ನಮ್ಮ ಕನಸಲ್ಲೂ ಎನಿಸುತ್ತಿಲ್ಲ ಅಂತ ಪರಿಸ್ಥಿತಿಗೆ ನಾವು ಹುಟ್ಟಿದ್ದೇವೆ ವಿಶ್ವ ಹಿಂದೂ ಪರಿಷತ್ ನಮಗೆ ಒಂದು ದೇವರಾಗಿ ಬಂದು ಆ ಕಲಾವಿದರ ಕಷ್ಟವನ್ನು ಅವರು ತಿಳ್ಕೊಂಡ್ರು ನಮ್ಮನ್ನೆಲ್ಲ ಒಗ್ಗಟ್ಟು ಮಾಡಿ ಸೇರಿಸಿದ್ರು ಎಲ್ಲಾ ತಂಡಗಳಿಗೆ ಎಲ್ಲಾ ತಂಡಗಳಿಗೆ ಚಿತ್ರ ಶಿಕ್ಷಿದ್ದಾರೆ ಅಲ್ಲಿ ಕೃಷ್ಣ ಮಂಜೇಶ್ವರ್ ಪ್ರಕಾರದ ಎಲ್ಲ ನಾಯಕರನ್ನು ತರಿಸಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು ಸರ್ಕಾರದ ಕಣ್ಣು ತೆರೆಯುವಂತಹ ಕಾರ್ಯಕ್ರಮ ಮಾಡಬೇಕು ಅಂತ ವಿಶ್ವವಿತ್ತು ಪರಿಷತ್ ನಮಗೆ ನಮ್ಮ ಕಲಾವಿದರ ಮೇಲೆ ಪ್ರೀತಿ ತಿಳಿಸಿದೆ ನಾಳೆ ಒಂಬತ್ತು ತಾರೀಕಿಗೆ ಅಂದ್ರೆ ಬನ್ನಿ ನಾವು ಬರ್ತೇವೆ ಎಲ್ಲ ಕಲಾವಿದರನ್ನು ಸೇರಿಸಿಕೊಂಡು ಬರ್ತೇವೆ ನಿಮ್ಮ ಸರ್ಕಾರ ಸಹಕಾರ ಸಹಕಾರವನ್ನು ಖಂಡಿತ ಬೇಕು ನಮ್ಮ ಕಲಾವಿದರಿಗೆ ಇದರಿಂದ ಒಂದು ಸಹಾಯವಾಗುವ ರೀತಿಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡಬೇಕು